మొదలు పెట్టగానే ఎవరు గమ్యం చేరుకోలేరు. మన పైన మనకు నమ్మకం ఉండాలి. ఈ రోజు పాఠం ఏంటో తెలుసా? లక్ష్యం పెట్టుకుని కంట్రోల్లో ఉండి అప్పుడు గాల్లోకి ఎగరాలి.
ನಮಸ್ತೆ ಎಲ್ಲ ನನ್ನ ವೀಕ್ಷಕರಿಗೆ, ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಆ, ನಾನು ನಿಮ್ಮ ರಾಮ್. ಆ, ಈಗಾಗಲೇ ಗೊತ್ತಾಗಿರೋದು ನಿಮಗೆ ವಿಚಾರ ಯಾವುದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅನ್ನೋದನ್ನು ತಮಿಳಲ್ಲಿ ನೋಡಿರ್ತೀರ. ಏನು ಈ ನಮ್ಮ ವಿದ್ಯಾರ್ಥಿಗಳು ತಮ್ಮ ಒಂದು ಜೀವನವನ್ನು ಕಟ್ಕೊಳ್ಳೋಕ್ಕೆ ಆ, ಧಾರವಾಡದಂತಹ ಒಂದು ಶೈಕ್ಷಣಿಕ ನಗರದಲ್ಲಿ, ಶೈಕ್ಷಣಿಕ ಒಂದು ಸ್ಥಳಗಳಲ್ಲಿ ತಿಂಗಳಗಟ್ಟಲೆ ಅವರ ಒಂದು ಆ ಒಂದು ಫೀಸನ್ನು ಪೇ ಮಾಡಿ ಒಂದು ಜೀವನವನ್ನು ಕಟ್ಕೋಬೇಕು, ಯಾವುದಾದ್ರು ಒಂದು ಸಾಧನೆಯನ್ನು ನಾನು ಮಾಡಲೇಬೇಕು ಅನ್ನೋದನ್ನು ಧ್ಯೇಯವಾಕ್ಯವನ್ನು ಇಟ್ಕೊಂಡು ಅವ್ರು ಅಲ್ಲಿಗೆ ಬರ್ತಾರೆ ಓದೋಕ್ಕೆ ಅಂತ. ಓ, ಈ ಒಂದು ಸಮಸ್ಯೆ ಯಾಕೆ ಬಂತು ಅಂತ ನಾವಿಲ್ಲಿ ನೋಡೋದಾದರೆ, ಈಗೊಂದು ಮೂರ್ನಾಲ್ಕು ವರ್ಷಗಳಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಈಗೊಂದು ನೇಮಕಾತಿ ಆದರೂ ಕೂಡ ಅದಕ್ಕೆ ಸರಿಯಾದ ಒಂದು ದಿನಾಂಕವನ್ನು ನಿಗದಿಪಡಿಸ್ತಾ ಇಲ್ಲ. ಆಮೇಲೆ ಅದಕ್ಕೆ ಸರಿಯಾದ ಒಂದು ಟೈಮ್ ಟೇಬಲನ್ನು ಕೊಡ್ತಾ ಇಲ್ಲ ನಮ್ಮ ಒಂದು ಸರ್ಕಾರ. ಸೆಪ್ಟೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನಲ್ಲಿ ಶುರುವಾಗುತ್ತೆ ಈ ಒಂದು ಪ್ರತಿಭಟನೆ. ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಮತ್ತು ಆ ಸಂಘಗಳು, ಸಂಘಟನೆಗಳು ಶುರು ಮಾಡ್ತವೆ ಈ ಒಂದು ಪ್ರತಿಭಟನೆಯನ್ನು. ಮೊದಲನಾಗಿ ನಮ್ಮ ಧಾರವಾಡದಿಂದ ಶುರು ಶುರುವಾಗುತ್ತೆ. ಧಾರವಾಡಿನ ಜುಬ್ಲಿ ಸರ್ಕಲ್ ಮತ್ತು ಸಂಜಯನಗರ ಸರ್ಕಲಿಂದ. ಅಲ್ಲಿ ನಾವು ಗಮನಿಸಬೇಕಾದದ್ದು ನೋಡಿದ್ರೆ, ಇವತ್ತಿನ ದಿನ ಏನು ನಡೀತು ಸ ಈ ಒಂದು ಪ್ರೊಟೆಸ್ಟು, ಅಲ್ಲಿ ಆ ಮೂವತ್ತು ಮತ್ತು ನಲವತ್ತು ಜನವನ್ನ ಕಸ್ಟಡಿಯಲ್ಲಿ ಹಾಕಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಕೂಡ ಈ ಧಾರವಾಡದಲ್ಲಿ ಒಂದು ಪ್ರತಿಭಟನೆ ಆಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಒಂದು ಮಾತನ್ನ ಹೇಳಿತು. ಆದರೆ ಅವರು ಒಂದು ಆಶ್ವಾಸನೆ ಕೊಟ್ಟು ಅದಕ್ಕೆ ಸರಿಯಾದ ಒಂದು ರೀತಿಲಿ ಅದನ್ನ ಪರಿಗಣಿಸ್ತಾ ಇಲ್ಲ. ಅಂದ್ರೆ ಅದನ್ನ ಒಂದು ಉತ್ತಮ ಡೇಟ್ ಹೇಳ್ತಾ ಇಲ್ಲ, ಈ ದಿನಾಂಕದಂದು ಶುರು ಆಗುತ್ತೆ, ಈ ದಿನಾಂಕದ ಎಕ್ಸಾಮಿನೇಷನ್ ನಡೆಸ್ತೀವಿ ನಾವು ಅಂತ. ಆಮೇಲೆ ಅವರ ಒಂದು ಸರ್ವೆಗೋಸ್ಕರ ಅವರು ಸುಮ್ಮನೆ ಒಂದು ಆಶ್ವಾಸನೆ ಅಂದ್ರೆ, ಈಗ ಇಲ್ಲಿ ನಾವು ಈ ನಮ್ಮ ವಿದ್ಯಾರ್ಥಿಗಳು ಯಾವುದೇ ರೀತಿಯ ಭಾಗ್ಯನ ಕೇಳ್ತಾ ಇಲ್ಲ, ವಿದ್ಯಾ ಭಾಗ್ಯನ ಕೇಳ್ತಾವ್ರೆ, ಅವರ ನೇಮಕಾತಿ ಭಾಗ್ಯನ ಕೇಳ್ತಾವ್ರೆ. ಆ ನೇಮಕಾತಿ ಭಾಗ್ಯನ ಸಿಕ್ಕರೆ ಆ ವ್ಯಕ್ತಿ, ಆ ಒಂದು ಕುಟುಂಬ ಯಾವುದೇ ಭಾಗ್ಯದ ಮೇಲೆ ಅವಲಂಬನೆ ಆಗೋದಿಲ್ಲ ಅನ್ನೋದನ್ನ ನಾವು ತುಂಬಾ ಅರ್ಥ ಮಾಡ್ಕೋಬೇಕು. ಕರ್ನಾಟಕ ಸರ್ಕಾರ ಇದನ್ನ ಪರಿಗಣಿಸ್ಬೇಕು. ಕೈಯಲ್ಲಿ ಪುಸ್ತಕನ ಹಿಡ್ಕೋತಾರೆ, ಒಂದು ಕೈಯಲ್ಲಿ ಕೂಗನ್ನ ಹಾಕ್ತಾರೆ, ನಮ್ಗೆ ನ್ಯಾಯ ಬೇಕು, ನ್ಯಾಯ ಸಿಗ್ಬೇಕು, ಈ ನಮ್ಗೆ ನೇಮಕಾತಿ ಬೇಕು ಅನ್ನೋ ಒಂದು ಕೂಗನ್ನ ಅವರು ಕೂಗ್ತಾ ಹೋಗ್ತಾರೆ. ಇದು ಯಾವುದೇ ಒಂದು ಪಕ್ಷದ ಪರವಾಗಿ, ಪಕ್ಷದಿಂದ ಪ್ರೇರಣೆ ಪಟ್ಟು ಅವರು ಓಡಾಡ್ತಾ ಇಲ್ಲ, ಅವ್ರಿಗೋಸ್ಕರ, ಅವರ ಒಂದು ಜೀವನವನ್ನು ರೂಪಿಸ್ಕೋಸ್ಕರ ಅವರು ಓಡಾಡ್ತಾ ಇದ್ದಾರೆ. ಮೊದಲನೇದಾಗಿ ಧಾರವಾಡದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲ ಅತಿ ಹೆಚ್ಚಾಗಿ ಪೊಲೀಸ್ ಹುದ್ದೆಗಳಿಗೆ ಆಗಿ ಅವ್ರು ಕಾಯ್ತಾ ಇದ್ದಾರೆ. ಮೂರು ನಾಲ್ಕು ವರ್ಷಗಳಿಂದ ಅವರು ಅದಕ್ಕಾಗಿ ಓದ್ತಾ ಇದ್ದಾರೆ, ಊರುಗಳಿಗೆ ಹೋಗಿಲ್ಲ. ಅಂದರೆ ಈಗ ಒಬ್ಬ ವಿದ್ಯಾರ್ಥಿ ಎಸ್ ಎಲ್ ಸಿ ಮುಗಿಸಿದಾನಂದರೆ, ಅವನು ಪಿ ಯು ಸಿಲಿ ಆರ್ಟ್ಸ್ ಮಾಡಿದಾನೆ ಅಂದರೆ ಡಿಗ್ರಿಲಿ ಬಿ ಎ ತಗೋತಾನೆ. ಆಫ್ಟರ್ ಬಿ ಎ ಅಂದರೆ ಇವನಿಗೆ ಒಂದು ಕನಸಿರುತ್ತೆ, ಪೊಲೀಸ್ ಆಗಬೇಕು ನಾನು ಅನ್ನೋ ಒಂದು ಕನಸು ಇಟ್ಕೊಂಡು ಬಿ ಎ ಆದಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅಂತ ಧಾರವಾಡಕ್ಕೆ ಬರ್ತಾನೆ. ಧಾರವಾಡ ಧಾರವಾಡಕ್ಕೆ ಬಂದು ಒಂದು ವರ್ಷ ಎರಡು ವರ್ಷ ಓದ್ತಾನೆ. ಈಗಾಗಲೇ ಮೂರು ನಾಲ್ಕು ವರ್ಷದಿಂದ ಯಾವುದೇ ಕನ್ಫರ್ಮ್ ಆಗಿಲ್ಲ. ಹಾಂ, ತುಂಬ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ಸಾಲ ಮಾಡಿ ಆ ಊರಲ್ಲಿ ಸಾಲ ಮಾಡಿ ಬಂದ್ಬಿಟ್ಟು ಇಲ್ಲೇ ಓದ್ತಾ ಇರ್ತಾರೆ. ತುಂಬ ನೋವಾಗುತ್ತೆ ಇವನ್ನೆಲ್ಲ ಹೇಳ್ಕೊಳ್ಳೋಕ್ಕೆ ಹೋದರೆ ಅಥವಾ ನೋಡೋಕೆ ಹೋದರೆ. ತುಂಬ ನಾವು ನೋಡಿದ್ದೀವಿ ಈ ಥರ ಸಿಚುವೇಶನ್ಗಳನ್ನು. ಈ ಒಂದು ಹೋರಾಟ ಏನು ನಡೀತಾ ಇದೆ, ಧಾರವಾಡ ಚಲೋ ಅನ್ನೋ ಹೋರಾಟ, ಇದೊಂದು ಕೇವಲ ಈ ಒಂದು ಧಾರವಾಡದಲ್ಲಿ ಮಾತ್ರ ಸೀಮಿತ ಆಗಬಾರ್ದು. ಇದು ಒಂದು ಟ್ರೆಂಡ್ ಆಗಬೇಕೀಗ. ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಈ ಒಂದು ಪ್ರತಿಭಟನೆ ಶುರು ಆಗಬೇಕು. ಎಲ್ಲ ವಿದ್ಯಾರ್ಥಿಗಳು ಸೇರಿ ಇದನ್ನು ಹೋರಾಟ ಮಾಡಬೇಕು. ಎಲ್ಲರೂ ಅಲ್ಲೇ ಹೋಗಿ ಹೋರಾಟ ಮಾಡಬೇಕು ಅಂತ ಏನೂ ಇಲ್ಲ. ನಾವು ಈಗ ನಾನು ಈಗ ಮೈಸೂರಲ್ಲಿದ್ದೀನಿ, ಈ ಧಾರವಾಡದಲ್ಲಿ ಹೋರಾಟ ನಡೀತಿದೆ ಅಂದರೆ ನಾನು ಈ ವಿಡಿಯೋ ಮೂಲ ಮುಖಾಂತರ ಒಂದು ಹೋರಾಟನ ಮಾಡ್ದ ಹಾಗೇನೆ ಎಲ್ಲರೂ ಧ್ವನಿ ಎತ್ತಬೇಕು ಇದ್ರ ಬಗ್ಗೆ. ಎಲ್ಲ ಇನ್ನು ವಿದ್ಯಾರ್ಥಿಗಳು, ನಾವು ಆಗಿನ ಮೊನ್ನೆ ತಾನೇ ನೋಡಿದ್ವಿ ಜೆನ್ಜಿ ಶೋ ಇದು ಹೆಂಗೆ ಈ ನೇಪಾಳದಲ್ಲಿ ಉಗ್ರ ಹೋರಾಟವನ್ನು ಮಾಡಿದ್ರು, ಅಲ್ಲಿ ಅವ್ರಿಗೆ ಹೇಗೆ ನ್ಯಾಯನ ದಕ್ಕಿಸ್ಕೊಂಡ್ರು ಅನ್ನೋದನ್ನು. ಆ ರೀತಿಯ ಹೋರಾಟವನ್ನೆಲ್ಲ ಯಾರೂ ಎಕ್ಸೆಪ್ಟ್ ಮಾಡ್ತಾ ಇಲ್ಲ. ಶಾಂತ ರೀತಿಯ ಹೋರಾಟ ನಡೀತು. ಕೆಲವೊಂದು ಸುಮ್ಮನೆ ಕೂತರು ಏನು ಆಗುತ್ತೆ ಅನ್ನೋ ಮಾತಲ್ಲಿ ಈಗೇನು ಶುರುವಾಗಿದೆ ಈ ಧಾರವಾಡದಲ್ಲಿ ಈ ಧಾರವಾಡ ಚಲೋ ಅನ್ನೋ ಹೋರಾಟ, ಇದು ತುಂಬ ಉತ್ತಮವಾದಂಥದ್ದು. ಇದು ತುಂಬ ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳು, ಈ ರೀತಿಯ ಕೂತ್ರೆ ನಾವು ತುಂಬ ಕಷ್ಟ ಆಗ್ಬಿಡುತ್ತೆ ಅನ್ನೋದನ್ನ ಮಾತನ್ನ. ಇದು ಕರ್ನಾಟಕದಾದ್ಯಂತ ಶುರು ಆಗ್ಬೇಕು, ಈ ಒಂದು ಟ್ರೆಂಡ್ ಆಗ್ಬೇಕಿದು. ಈ ಒಂದು ಹೋರಾಟ ಅನ್ನೋದು ಸುಮ್ಮನೆ ಮಾತಿನಲ್ಲಿ ನಿಲ್ಲಬಾರ್ದು. ಈ ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳು ಯಾರ್ಯಾರು ಈ ಒಂದು ಧಾರವಾಡ, ವಿಜಯಪುರ ಈ ಒಂದು ಸ್ಥಿತಿಗಳಲ್ಲಿ ಓದ್ತಾ ಇದ್ದಾರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ, ಅವರೆಲ್ಲ ಒಗ್ಗಟ್ಟಾಗಿ ಇದನ್ನ ಇನ್ನೂ ದೊಡ್ಡದಾಗಿ ಹೋರಾಟ ಮಾಡಬೇಕು. ಕರ್ನಾಟಕ ಸರ್ಕಾರ ಇದಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಉತ್ತಮವಾದ ಒಂದು ದಿನಾಂಕವನ್ನು ನಿಗದಿಪಡಿಸಬೇಕು, ಉತ್ತಮವಾದ ಒಂದು ಎಕ್ಸಾಮಿನೇಷನ್ ನಡೆಸಬೇಕು, ಮತ್ತೆ ವಯೋಮಿತಿನ ಜಾಸ್ತಿ ಮಾಡಬೇಕು. ಈ ಒಂದು ಕೂಡ ಕಂಡುಬಂದಿತ್ತು. ನಾವು ಸೆಪ್ಟೆಂಬರಲ್ಲಿ ಧಾರವಾಡದಲ್ಲಿ ಧಾರವಾಡ ಚಲನ ಹೋರಾಟ ನಡೆದಾಗ ಅಲ್ಲಿ ವಯೋಮಿತಿ ಹೆಚ್ಚಳದ ಬಗ್ಗೆ ಮಾತನಾಡಲಾಯಿತು. ಆ ವಯೋಮಿತಿ ಹೆಚ್ಚಳನ ಮಾಡಿ ಆಮೇಲೆ ಸರಿಯಾದ ಒಂದು ನೇಮಕಾತಿಯನ್ನು ತರಬೇಕು. ಈಗ ನೋಡೋದಾದ್ರೆ ಮೂರ್ನಾಲ್ಕು ವರ್ಷಗಳಿಂದ ಯಾವ ರೀತಿ ನೇಮಕಾತಿ ಆಗಿಲ್ಲ, ಆದರೂ ಕೂಡ ಅವು ಬರೀ ನೇಮಕಾಸ್ತಿಗೆ ನೇಮಕಾವಾಸ್ತಿಗೆ ಅವಲಂಬನೆ ಆಗಿದೆ. ಅಂದರೆ ಸುಮ್ಮನೆ ಹೇಳ್ತಾರೆ ಅಷ್ಟು ಕಾಲ್ಫಾರ್ಮ್ ಮಾಡ್ತೀವಿ, ಇಷ್ಟು ಕಾಲ್ ಕಾಲ್ಫಾರ್ಮ್ ಮಾಡ್ತೀವಿ ಅಂತ. ಅದು ಸುಮ್ಮನೆ ಹೇಳೋಕೆ ಮಾತ್ರ ಸರಿ ಹೋಗಿದೆ, ಅದನ್ನು ಅದು ಜಾರಿಗೆ ತರ್ತಾ ಇಲ್ಲ. ವಿದ್ಯಾರ್ಥಿಗಳು ತುಂಬಾ ಕಷ್ಟಪಟ್ಟು ಓದ್ತಾರೆ, ತುಂಬ ಊರಿಂದ ದೂರದಿಂದ ಬಂದು ಓದ್ತಾರೆ. ಅವರ ಒಂದು ಕಷ್ಟಗಳನ್ನು ಮೆಟ್ಟಿ ಅವರ ಒಂದು ಕುಟುಂಬನ ಕಾಪಾಡಬೇಕನ್ನೋ ಒಂದು ಮನದಲ್ಲಿ ನಿಂತ್ಕೊಂಡು ಅವರು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಒಂದು ರಿಸಲ್ಟ್ ಸಿಗಲಿ. ಮತ್ತು ಇದೊಂದು ಹೋರಾಟ ಸುಮ್ಮನೆ ಒಂದು ಧಾರವಾಡದಲ್ಲಿ ಮಾತ್ರ ಸ್ಟಾರ್ಟ್ ಆಗಿ ಧಾರವಾಡದಲ್ಲೇ ಎಂಡ್ ಆಗಬಾರ್ದು, ಇಡೀ ಕರ್ನಾಟಕದಾದ್ಯಂತ ಆಗಬೇಕು. ಏನಿದೆ ಈ ಕಾಲ್ಫಾರ್ಮ್ ಮಾಡ್ತಕ್ಕಂಥ ಡಿಪಾರ್ಟ್ಮೆಂಟ್ ಅವರು ದಯವಿಟ್ಟು ಇದನ್ನು ಗಮನಕ್ಕೆ ತಗೋಬೇಕು. ಹೋರಾಡ್ತಾ ಇರ್ತಕ್ಕಂಥ ಏನನ್ನ ಎಲ್ಲ ಸಹೋದರರಿಗೆ ಜಯ ಸಿಗಲಿ, ಎಲ್ಲರಿಗೂ ಅವ್ರವ್ರ ಆಸೆಗಳನ್ನ ಈಡೇರಿಸ್ಕೊಳ್ಳಿ.